ಸ್ನೇಹಿತರೆ, ಕೇವಲ ಇಪ್ಪತ್ತೈದು ನಿಮಿಷದಲ್ಲಿ ದರ್ಶನ ಆಯ್ತು. ಬೆಳಗ್ಗೆ ನಾಲ್ಕು ಕಿಲೋಮೀಟರ್ ಇತ್ತಂತೆ, ಮೂರುವರೆ ಗಂಟೆ ದರ್ಶನ ಮಾಡ್ತಾ ಇದ್ದಿದ್ದು. ನಮ್ಗೆ ಇಪ್ಪತ್ತೈದು ನಿಮಿಷದಲ್ಲಿ ದರ್ಶನ ಆಯ್ತು. ಭಗವಂತ ತಂದೆ ಮಾರುತಿ ಬಜರಂಗ್ ಬಲಿ. badrinath ದೇವಸ್ಥಾನದೊಳಗೆ ಹನುಮಂತನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಹಾಗೆ ಅಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇದೆ. ಜೈ ಅಲಕ್ನಂದಾ ನದಿ ಇಲ್ಲಿದೆ ನೋಡಿ, badrinath ಧಾಮ್. ಒಳಗಡೆ ದರ್ಶನ ಆಯ್ತು. ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಒಂದ್ಸಾರಿ ದರ್ಶನ ಮಾಡ್ಬೋದು. ಜೈ. ठंड कितना रहता है?
यहाँ पे तो माइनस चार चले जाता है रात।
ಕಲ್ ಕಲ್ ಕಿತ್ನಾ ಥಾ? ಬಾಗ್ಲು ಹಾಕ್ಬಿಡತ್ತಂತೆ ಬೇಗ, ಅದಕ್ಕೆ ಕಳಿಸ್ತಾ ಇದಾರೆ. ಬಾರೆ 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 ಬಾರೆ. ಅದೃಷ್ಟ ನೋಡಿ, ದೇವಸ್ಥಾನದಿಂದ ನಾವೊಂದು ಹಾರ್ಡ್ಲಿ ಅಂದ್ರೆ ಒಂದು ಇನ್ನೂರು ಮುನ್ನೂರು ಮೀಟರ್ ಅಲ್ಲೇ ನಮಗೆ ದರ್ಶನ ಸಿಗ್ತಾ ಇದೆ. ತೆಲುಗು, ತಮಿಳು, ಕನ್ನಡ ಇಲ್ಲಿ ಶುದ್ಧವಾದ ಫಲಹಾರ ಮತ್ತು ಭೋಜನ ಸಿಗುತ್ತದೆ. badrinath ಊರ್ ನೋಡಿ ಏನ್ ಸಖತ್ತಾಗಿದೆ. ಗಾಳಿ ತಣ್ಣಗೆ ಬೀಸ್ತಾ ಇದೆ. ರಾತ್ರಿ ಇನ್ನೆಂತ ಗಾಳಿ ಬೀಸ್ಬೋದು. ಇದು badrinath ಧಾಮ್ಗೆ ನಡ್ಕೊಂಡು ಹೋಗೋ ದೇವಸ್ಥಾನಕ್ಕೆ. ಆ ಕಡೆ ಫಾಲ್ಸ್ ಇದೆ. ಅಲ್ಲಿ ಏನೋ ಇಂಡಿಯನ್ ಫ್ಲಾಗ್ ತುಂಬಾ ದೊಡ್ಡದಾಗಿ ಹಾಕಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಅಲ್ಲಿ ಕಾಣಿಸುತ್ತೆ ನೋಡಿ ಇಂಡಿಯನ್ ಫ್ಲಾಗು. ಆ ಕಡೆ ಒಂದು ಫಾಲ್ಸು. ದೇವಸ್ಥಾನ ಇಲ್ಲಿ ಕಾಣಿಸ್ತಾ ಇಲ್ಲ, ಹೋಗೋಣ ದೇವಸ್ಥಾನ ಹತ್ರ. badrinath ಧಾಮ್ ಹತ್ರನೇ ಇದೊಂದು ಫಾಲ್ಸ್, ಬಟ್ ಹೋಗ್ಲಿಕ್ಕಾಗಲ್ಲ ಹತ್ರಕ್ಕೆ, ತುಂಬಾ ದೂರ ಹೋಗ್ಬೇಕಾಗತ್ತೆ. ಅದು ಬಂದು ಅಲಕ್ನಂದಾಗ ಸೇರುವಂಥದ್ದು. ಮೇಲಿಂದ ಹಿಮ ಎಲ್ಲ ಕರಗಿ ಬರ್ತಾ ಇದೆ, ಎಲ್ಲ ಮಸ್ಕ್ ಮಸ್ಕ್ ಆಯ್ತು. badrinath ಅಲ್ಲಿ ಇಳಿದಿದ ತಕ್ಷಣ ಕಾರಿಂದ one of the most happiest person on this planet ಅಂತ ಅನ್ನಿಸ್ತು. ಅಷ್ಟು ಖುಷಿ ಆಯಿತು. ಇದರಲ್ಲಿ ಮಹಾಕಾಳೇಶ್ವರ ದರ್ಶನ ಮಾಡಿದಾಗ ಗಂಟ್ಲೆಲ್ಲ ಉಬ್ಬಿ ತುಂಬ ಅಳು ಬಂತು. ಹತ್ತಿದ್ದೀನಿ, ಭಾಳ ಖುಷಿ ಆಯಿತು. ಯಾಕೆಂದರೆ ಏನೋ ಒಂಥರ ಪ್ರೀತಿ ಇರತ್ತಲ್ಲ ಭಗವಂತನ ಮೇಲೆ. ನೋಡಿ ಇಲ್ಲಿದೆ, ಇಲ್ಲೆಲ್ಲ ಪಾಪ ಈ ಚಳಿಗಳಲ್ಲಿ ನಡ್ಕೊಂಡು ಕೂತಿರ್ತಾರೆ. ಇವಾಗ ಇಷ್ಟು ಚಳಿ ಇದೆ, ರಾತ್ರಿ ಹೊತ್ತು ಅವ್ರ ಕತೆ ಏನೋ. ನೋಡಿ ಇಲ್ಲಿ ತಪ್ತ್ಕುಂಡ್ ಅಂತ ಇದೆ, ಫ್ರೀ ಆಕ್ಸಿಜನ್ ವ್ಯವಸ್ಥೆ ಇದೆ, ಬಿ ಪಿ ಚೆಕಪ್ಪು, ಬ್ರಹ್ಮ ಕಪಾಲು ಎಲ್ಲ ಇದೆ ಇಲ್ಲಿ. badrinath ಟೆಂಪಲ್ಲು ಈ ಕಡೆ ಹೋಗುವಂಥದ್ದು. ಉಳ್ಳಾಡ್ತಾ ಆಯ್ತದು.
ಮಂದಿರ್ ಪ್ಯಾದಲ್ ಮಾರ್ಗ್ ತೀನ್ ಸೌ ಮೀಟರ್. ಯಾರೋ ನಮ್ಮ ಕರ್ನಾಟಕದವರು ಕನ್ನಡ ಮಾತಾಡ್ಕೊಂಡು ಹೋಗ್ತಾವ್ರೆ. ಇಲ್ಲಿ ನೋಡಿ, ಮಗನ್ ಕಟ್ಕೊಂಡವ್ರಿಂದ ಇಷ್ಟೇ ಇಷ್ಟದು. ಶಾಲುಗಳು, ಟೋಪಿಗಳು. ಗಾಡಿ ಕಟ್ಟಿರ್ತಾರೆ ನೋಡಿದು ಹಿಂದೆ ಎಲ್ಲ. ಹಾ, ಏನ್ ಚಿಕ್ಕ ಚಿಕ್ಕ ಬೆಟ್ಟ ಗುಡ್ಡೆ ಗುಡ್ಡೆ ಥರ ಅವೆಲ್ಲ. ಬಟ್ಟೆ ಅಂಗಡಿಗಳು ಮಾತ್ರ ಶಾಪಿಂಗ್ಗೆ ತುಂಬ ಇದೆ ಇಲ್ಲಿ. ಕೇದಾರ್ಧಾಮ್, ಬದ್ರಿಧಾಮ್ ನೋಡಿ ಇಲ್ಲಿ ಹೊತ್ಕೊಂಡು ಸಾವಿರದ ಇನ್ನೂರು ರೂಪಾಯಿಗೆ ಆ ಕಡೆಯಿಂದ ಆರುನೂರು, ಈ ಕಡೆಯಿಂದ ಆರುನೂರು. ಈ Badrinath temple left, bank, post office. ಇಲ್ಲಿ ಈ ಥರ ತೊಗೋಬೇಕಣ್ಣ, ಇಲ್ಲಿ ಈ ಥರದ್ದು ಕೋಲ್ಡ್ಗೆ. ಏನು ತಿಂಡಿಗೆಲ್ಲ ಕಲರ್ಫುಲ್ಲಾಗಿ ಬೋರ್ಡ್ ಮಾಡಿ ಕಲರ್ ಕಲರ್ಫುಲ್ಲಾಗಿ ಇಟ್ಟವನು ತಿಂಡಿನ. ಶಾಲುಗಳು ಅದು ಇದೆಲ್ಲ ಫೇಮಸ್ಸು. ಇದೇನ ರಬಡಿ? ಹಾಂ, ಬಾದಾಮಿ ಅಲ್ಲ ಅದು. ತೆಲುಗು, ತಮಿಳು, ಕನ್ನಡ. ಇಲ್ಲಿ ಶುದ್ಧವಾದ ಫಲಹಾರ ಮತ್ತು ಭೋಜನ ಸಿಗುತ್ತದೆ. Free oxygen. ಇಲ್ಲಿ ದೇವಸ್ಥಾನ ಈ ಕಡೆ ಇದೆ, ಲೈನ್ ಅಲ್ಲಿದೆ. ಆಹಾ ಹಾ, badrinath, ತಾಪ್ತಿ ಕುಂಡು, ಬ್ರಹ್ಮಕಪಾಲ್, ಅಲಕ್ನಂದಾ ನದಿ ಇಲ್ಲಿದೆ ನೋಡಿ, badrinath ಧಾಮ್.
ನೋಡಿ, ಇಲ್ಲೊಂದು ಸಾರಿ ಚೆಕ್ ಮಾಡ್ತಾರೆ ಆಫ್ಲೈನ್ ರಿಜಿಸ್ಟ್ರೇಷನ್ ಏನು ಕೇಳ್ತಾರಷ್ಟೇ. ನಾವು ಪಾಂಡುಕೇಶ್ವರಲ್ಲಿ ಮಾಡಿದೀವಿ ಅಂತ ಹೇಳಿದ್ರೆ ಸರಿ ಆಯಿತು ಹೊರಡಿ ಅಂತಾರೆ. ಹಾ, ಓಹೋ ಹೋ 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 ಹೋ, ನಾನೆಲ್ಲೋ ಇಲ್ಲೆಲ್ಲೋ ಲೈನ್ ಜಾಯಿನ್ ಆಗಿದೆ ಅಂತ ಅನ್ಕೊಂಡೆ. ಲೈನು ಎಲ್ಲಿದೆ? ಅಲ್ಲೆಲ್ಲೋ ಇದೆ ಲೈನು, ಅಲ್ಲಿಂದ ಬರಬೇಕು. ಇದು ಕರೆಕ್ಟಾಗಿ ಕೊಟ್ಟವನೆ ಭಗವಂತ ಚಳಿ ತಡಿಯೋಕ್ಕೆ. ಅಲ್ಲಿದೆ ದೇವಸ್ಥಾನಕ್ಕೆ ನಾವು ಹಿಂಗೆ ಬಳಸ್ಕೊಂಡು ಬಂದು ಅಲ್ಲೋಗಿ ಜಾಯಿನ್ ಆಗ್ಬೇಕೇನೋ ಲೈನ್ಗೆ. ಅಲ್ಲಿದೆ ಲೈನು ಸಿಕ್ಕಾಪಟ್ಟೆ. ಇಲ್ಲಿ ನೋಡಿ, ಇಲ್ಲಿ ಅಲಕ್ನಂದ. ನಾವು ಬಂದು ಅಲ್ಲಿ ಎಕ್ಸಿಟ್ ಆಗ್ತೀವಿ. ಆ ಎಕ್ಸಿಟ್ ಆಗ ಮುಂಚೆ ಇಲ್ಲೆಲ್ಲ ನಾವು ಬರ್ಬೋದು, ಕೆಳಗಿಲ್ಲೆಲ್ಲ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿದೆ ನೋಡು, ವೇ ಟು ದರ್ಶನ್ ನೋಡಿ ಇಲ್ಲಿದೆ ನೋಡಿ. ನಾವು ಇಲ್ಲಿಂದ ಬಂದು ದೇವಸ್ಥಾನ ಅಲ್ಲಿರೋವಂಥದ್ದು. ಇಲ್ಲಿ ಹೋಗಿ ದೇವಸ್ಥಾನ ಮುಂದೆ ಫೋಟೋ ಎಲ್ಲ ತೆಕ್ಕೊಳ್ಬೋದು. ಬಟ್ ಲೈನ್ ಇಲ್ಲಿದೆ ನೋಡಿ. ಲೈನ್ಗೆ ನಾವು ಈ ಕಡೆಯಿಂದ ಹೋಗಿ ಲೈನಿಗೆ ಜಾಯಿನ್ ಆಗಬೇಕು. ಸೊ ನಾವು ಹೋಗ್ತಾ ಇದ್ದೀವಿ ದರ್ಶನದ ಲೈನ್ಗೆ. ದರ್ಶನದ ಲೈನ್ಗೆ ಹೋಗಿ ದರ್ಶನಕ್ಕೆ ನಿಂತ್ಕೊಳ್ಳೋದು. ಒಂದೂವರೆ ಗಂಟೆ ಅಂತೂ ಬೇಕು ನನ್ನ ಪ್ರಕಾರ ದರ್ಶನಕ್ಕೆ. ನೋಡೋಣ, ಟೈಮ್ ಹೇಳ್ತೀನಿ. ಇವಾಗಿಂದ ಲೆಕ್ಕ ಹಾಕೊಳ್ಳೋಣ. ನಾಲ್ಕು ಗಂಟೆ ಎಕ್ಸಾಕ್ಟಾಗಿ ದರ್ಶನಕ್ಕೆ ಹೋಗ್ತಾ ಇರೋದು. ಬನ್ನಿ. ಇನ್ವಾದಿಯೋ ಅಲ್ಲಿ ಒಳಗಡೆ ಇರೋದು ಭಗವಂತ. ಇಲ್ಲಿಂದ ಶುರುವಾಗಿದೆ ಲೈನು. ನಮಗೆ ಅದೃಷ್ಟ ನೋಡಿ, ದೇವಸ್ಥಾನದಿಂದ ನಾವೊಂದು ಹಾರ್ಡ್ಲಿ ಅಂದರೆ ಒಂದು ಇನ್ನೂರು ಮುನ್ನೂರು ಮೀಟ್ರಲ್ಲೇ ನಮಗೆ ದರ್ಶನ ಸಿಗ್ತಾ ಇದೆ. ಲೈನ್ ಇರೋದು ಇದೇ ಲೈನು ಬೆಳಿಗ್ಗೆ ನಾಲ್ಕು ಕಿಲೋಮೀಟ್ರ್ ಇತ್ತಂತೆ. ನಾಲ್ಕು ಕಿಲೋಮೀಟ್ರ್ ಲೈನ್ ಇತ್ತಂತೆ. ಅಂದರೆ ನೀವು ಹೋಗಿ ನಾಲ್ಕು ಕಿಲೋಮೀಟ್ರ್ ಹೋಗಿ ತಿರ್ಗಿ ಆ ಕಡೆ ನಾಲ್ಕು ಕಿಲೋಮೀಟ್ರ್ ನಡ್ಕೊಂಬರೋದು, ಎಂಟು ಕಿಲೋಮೀಟ್ರ್ ನಡ್ದಂಗೆ ಆಗತ್ತೆ. ಅದಕ್ಕೆ ಹೇಳ್ಕೊಂಡಿದ್ದು ನಾನು ಫಸ್ಟೇ, ಕೃಷ್ಣಾಯ ವಾಸುದೇವಾಯ ಅಂತ, ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ. ಲೈನ್ ಅಂತೂ ಪಟ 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 ಅಂತ ಮೂವ್ ಆಗ್ತಾ ಇದೆ. ನಾವು ಬಂದಿದ್ದು ಇಲ್ಲಿಂದ, ಇಲ್ಲಿಂದ ಎಂಟ್ರಿ.
यहाँ पे ना रात में कितना ठंड होता है?
भैया मत बताओ यार,
अरे यार शर्मा जाते हो। हाँ, ठंड कितना रहता है?
यहाँ पे तो माइनस चार चले जाता है रात।
कल कल कितना था?
कल होगा ऐसे माइनस तीन चार रहता है नाइट के टाइम पे, मॉर्निंग तक सुबह चार बजे तक, फिर बढ़ जाता है।
माइनस तीन चार। अच्छा,
अभी जैसे आठ नौ ऐसे समथिंग होगा, अभी आठ नौ होगा ऐसे।
अभी आठ कितना है अभी? ಆಕ್ಚುಲಿ ನಾಲ್ಕು ಡಿಗ್ರಿ, ಮೈನಸ್ ನಾಲ್ಕು ಮೂರು ಹೋಗತ್ತಂತೆ ಈ ಟೈಮಲ್ಲಿ. ಬೆಳಿಗ್ಗೆಗೆ ನಾಲ್ಕು ಡಿಗ್ರಿ ಬರುತ್ತಂತೆ. ಇವಾಗ ಒಂದು ಏಳೆಂಟು ಇರಬೇಕು, ಇಲ್ಲ ಒಂಬತ್ತು ಇರಬೇಕು. ನನ್ನ ಪ್ರಕಾರ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಹತ್ತು ಡಿಗ್ರಿ ಇರಬೇಕು. ಏನ್ ಕೇಳ್ ಮಾಮ, ಓಪನ್ ಆಯ್ತು, ಪಟ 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 ಕಳಿಸ್ತಾ ಇದಾರೆ. ಬಾಗ್ಲಾಕ್ಬಿಡುತ್ತಂತೆ ಬೇಗ, ಅದಕ್ಕೆ ಕಳಿಸ್ತಾ ಇದಾರೆ. ಬಾರೆ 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 ಬಾರೆ. badrinath ಜನ ನೋಡಿ. ಜೈ ಜೈ ಜೈ. ಆಂಜನೇಯನ, ಗರುಡ, ಜೈ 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 ಜೈ. ಫ್ಲಾಗ್ ಮೇಲೆ ನೋಡು, ಜೈ badrinath. ಒಳಗಡೆ ದರ್ಶನ ಆಯ್ತು. ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಒಂದ್ಸಾರಿ ದರ್ಶನ ಮಾಡ್ಬೋದು. ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಒಳಗಡೆ ಸಿಕ್ಕಾಪಟ್ಟೆ ದೇವಸ್ಥಾನಗಳಿದೆ. ಮಹಾಲಕ್ಷ್ಮಿ ದೇವಸ್ಥಾನ ಇದೆ ನೋಡಿ ಇಲ್ಲಿ. ದಾನ, ಅನ್ನದಾನ, ಜೀರ್ಣೋದ್ಧಾರ ಎಲ್ಲ ಹಾಕಿದ್ದಾರೆ ಕನ್ನಡದಲ್ಲಿ.
ನೋಡಿ ಇಲ್ಲಿ ಮಾರುತಿ, ಬಜರಂಗ್ ಬಲಿ, badrinath ದೇವಸ್ಥಾನದೊಳಗೆ ಹನುಮಂತನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಹಾಗೆ ಅಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇದೆ. ಏ ಇಷ್ಟೊಂದು ಕಟ್ಟವ್ರ ಅರ್ಕೆಗಳು. ಹಾ, ಭಗವಂತ ತಂದೆ. ನೋಡಿ ಇಲ್ಲೂ ಎಷ್ಟೊಂದು ದೇವಸ್ಥಾನ ಇದೆ, ಕ್ಲೋಸ್ ಮಾಡ್ಬಿಟ್ರು, ಏನಕ್ಕೆ ಅಂತ ಗೊತ್ತಿಲ್ಲ ದರ್ಶನ. ಸ್ನೇಹಿತರೆ, ಕೇವಲ ಇಪ್ಪತ್ತೈದು ನಿಮಿಷದಲ್ಲಿ ದರ್ಶನ ಆಯ್ತು. ಬೆಳಗ್ಗೆ ನಾಲ್ಕು ಕಿಲೋಮೀಟರ್ ಇತ್ತಂತೆ, ಮೂರುವರೆ ಗಂಟೆ ದರ್ಶನ ಮಾಡ್ತಾ ಇದ್ದಿದ್ದು. ನಮ್ಗೆ ಇಪ್ಪತ್ತೈದು ನಿಮಿಷದಲ್ಲಿ ದರ್ಶನ ಆಯ್ತು. ದರ್ಶನ ಆದ್ಮೇಲೆ ದೇವಸ್ಥಾನ ಕೂಡ ಬಂದಾಯ್ತು. ಟೈಮ್ ಬಂದು ಈಗ ಐದು ಗಂಟೆ, ಆರೂವರೆ ಆರು ಮುಕ್ಕಾಲ್ವರೆಗೂ ದೇವಸ್ಥಾನ ಬಂದಿರತ್ತಂತೆ. ಸೊ ಭಗವಂತನ ಹೆಸರು ಹೇಳ್ಕೊಂಡು ಬಂದೆ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ. ಭಗವಂತ ಹಂಗೆ ಸಲೀಸಾಗಿ ದರ್ಶನ ಕೊಟ್ಬಿಟ್ರು. ಲಕ್ನಂದ ಭೋರ್ಗರೆತ ಇದೇ ಇರ್ಬೇಕು, ಅದೆಂಥದೋ ಕುಂಡ್ ಅಂತ ಹೇಳೋರಲ್ಲ ಅದು. ಸದ್ಯಕ್ಕೆ ದರ್ಶನ ನಿಂತಿದೆ ನೋಡಿ, ಜನ ನೋಡಿ.